ಬ್ಯಾಡವಾ ಮುಂಜಾನೆ ಮಾಡಾಕಂತಂದೆ. ಮುಂಜಾನೆ ಆದ್ರೆ ಹುಡುಗರು ಮಾಡ್ಕೊಡಂಗಿಲ್ಲ, ಅವ್ರು ಭಾಳ ಕಿರಿಕಿರಿ ಮಾಡ್ತಾರೆ. ಇದು ಒಬ್ಬರಿಗೆ ಆಗೋದಲ್ಲ. ಮತ್ತು ಪುಟ್ಟ ಹೆಸ್ರು ಸ್ವಲ್ಪ ಹಾರ್ಬೇಕಲ್ರಿ. ಈ ಪುಟ್ಟ ಅವಿ ಭಾಳ ಇನ್ನೂ ಸ್ವಲ್ಪ ತೆಳ್ಳಗೆ ಮಾ ದಪ್ಪ ಮಾಡು, ತೀರಾ ತೆಳಗೆ.
ರೊಟ್ಟಿ ಕೆಂಪಾಗಿ ಎಷ್ಟ್ ಚಂದ ಬಿಸಿನ ಅಂತೇಳಿ ಅವ ಇನ್ನ ಸುಡ್ತೈತಿ ಹಿಂಗೆ. ಇದು ಪೂರಾ ಕೆಂಪಾಗೈತಲ್ಲ. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಎಲ್ಲಾರು ಹೆಂಗದ್ರಿ? ನಾವ್ ಆರಾಮದಿ ನೋಡ್ರಿ, ನೀವು ಆರಾಮದಿರ ಅನ್ಕೊಂಡೆ ಇವತ್ತ ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ ಫ್ರೆಂಡ್ಸ. ಬರ್ರಿ, ಇವತ್ತಿನ ಲಾಗ್ದಾಗ ಬೆಳಗ್ಗೆನ ನಾನು ಲಾಗ್ ಸ್ಟಾರ್ಟ್ ಮಾಡಿಲ್ಲ, ಲೇಟಾಗಿ ಸ್ಟಾರ್ಟ್ ಮಾಡತ್ತೀನಿ. ಸುಸ್ಲ ಮಾಡೀವಿ ನಾಶ್ ನಾಷ್ಟಕ್ಕ. ಕೊತ್ತಂಬರಿ ಇತ್ತು, ಮಮ್ಮಿ ಹಾಕಿ ಇಲ್ಲ ನೋಡ್ರಿ. ಮಮ್ಮಿ ಮಾಡ್ಯಾಳ ನಾಷ್ಟ ಸುಸ್ಲ. ಸುಸ್ಲ ನೋಡಿರಿ, ಕೆಂಪು ಕಲರ್ದು ಮಾಡಿರ್ತೀವಿ. ಒಣ ಖಾರ ಹಾಕಿ ಮಾಡಿದ್ರೆ ಕೆಂಪು ಕಲರ್ ಆಗುತ್ತ. ಇದು ಹಸಿ ಮೆಣಸಿನ್ಕಾಯಿ ಮೊನ್ನೆ ಮಿಕ್ಸರ್ ಮಾಡಿ ಇಟ್ಟಿದ್ದೆ ನೋಡ್ರಿ, ಅದಕ್ಕಾರ ಬರ್ತ ಅಂತೇಳಿ ಮಜ್ಜಿಗೆ ಸಾಂಬಾರ್ ಮಾಡ್ಲಿಲ್ಲ. ಹಂಗಾಗಿ ಅದನ್ನೇ ಹಾಕಿ ಇದನ್ನ ಸುಸ್ಲ ಮಾಡಿದ್ರೆ ಅನ್ಕೊಂಡು ಸುಸ್ಲ ಮಾಡಿದ್ವಿ. ಬರ್ರಿ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ಇಷ್ಟು ನಾಷ್ಟ ಮಾಡೀವಿ ನಾವು. ಈಗ ನಾಷ್ಟ ಮಾಡಾಕತ್ತೀವಂತ. ಸಿಂಧು ಮತ್ತೆ ಬರ್ರಿ, ನಾಷ್ಟ ಮಾಡಿ ಬರ್ರಿ. ಸಿಂಧು ಇವತ್ತಿ ಪಟ್ಟ ನೋಡ್ರಿ ಸಿಂಧಕ್ಕಂದು. ಕರಿ ಕರಿ ಅಯ್ಯಯ್ಯ ಹುಡುಗಿ
ನಾಷ್ಟ ಮಾಡಮ್ ಬರ್ರಿ ಅನ್ನ.
ಎಲ್ಲಾರು ನಾಷ್ಟ ಮಾಡೋಣ ಬರ್ರಿ. ಏನು?
ಅನ್ ಒಲ್ಲೆ ಅಂತ ನೋಡ್ರಿ ಸಿಂಧು ಭಾಳ ನಾಚ್ಕೊಳಕತ್ತಾಳ ಹುಡುಗಿ. ಬರ್ರಿ ಫ್ರೆಂಡ್ಸ, ನಾಷ್ಟ ಮಾಡಿ ಮತ್ತ ನಾ ನಿಮಗ ಸಿಗ್ತೀನಂತ. ಬರ್ರಿ ಫ್ರೆಂಡ್ಸ, ನಾನು ಮುಂಜಾನೆ ಲಾಗ್ ತಗೊಂಡಿದ್ದೆ ಅಷ್ಟೇ ಖರೆ ಆಯ್ತ. ಅದ್ರ ಮ್ಯಾಗ ಲಾಗ್ ತಗೊಳಕ್ ಹೋಗ್ಲಿಲ್ಲ ನಾನು. ಯಾಕಪ್ಪ ಅಂತಂದ್ರ ಸ್ವಲ್ಪ ಸ್ವಲ್ಪ ಮಲ್ಕೊಂಡ್ವಿ, ಕುಂತ್ವಿ, ನಿಂತ್ವಿ. ಸೃಷ್ಟಿಯರು ಜಾತ್ರೆಗೆ ಹೋಗಿದ್ರು, ಜಾತ್ರೆಗೆ ಏನೇನ್ ಮಾಡಿದ್ರ ಅಂತ ಹೇಳಿ ಕೇಳೋದು ಮಾಡೋದು ಎಲ್ಲಾ ಮಾಡಿದೀವಿ ನೋಡ್ರಿ. ಮತ್ತೇನೈತಿ ಮಮ್ಮಿಗೆ, ಏ ನಮ್ಮ ಮಮ್ಮಿ ಏನ್ ಮಾಡ್ತೀರಿ ಏನಿಲ್ಲ, ಏನ್ ಮಾಡ್ತೀರಿ ಏನಿಲ್ಲ ಅನ್ನಕತ್ತಿದ್ಲು. ಏನ್ ಮಾಡೋಣವ ಅಂತ ಕೇಳಿದ್ರು. ಆ ಇದು ಚಕ್ಲಿ ಪಕ್ಲಿ ಮಾಡ್ತೀವಂದ್ರ ಸ್ವಲ್ಪ ಹಲ್ಲುನು ಮುಂದಿನ ಇದಾಗ್ತಾವ ನೋಡ್ರಿ, ಮಮ್ಮಿ ತ್ರಾಸ್ ಮಾಡ್ಕೊಳತ್ತೇಳಿ ಬ್ಯಾಡವ ಅಂದ್ಲು. ಮತ್ತೇನ್ರ ಬ್ಯಾರೆ ವೆರೈಟೀಸ್ ಏನ್ರ ಮಾಡ್ತೀವ ಅಂದ್ರ ಅದಕ್ಕೂ ಬ್ಯಾಡವ, ಇವಾಗ ಏನ್ ಮಾಡ್ತೀವಿ ಖುಷಿ ಕಟ್ಕೊಂಡು ನಾವ್ ಅದ್ರಲ್ಲಿ ಏನ್ ತಿಂತೀವಿ. ಅಲ್ಲಿ ಒಟ್ಟ ಮಮ್ಮಿಗೆ ಜನ ಇರ್ತಾರ ನೋಡ್ರಿ, ಗೊತ್ತಿದ್ದರು ದರಸಲೆ ಹೋಗೋರವ್ರೆಲ್ಲರೂ ಒಟ್ಟ ಏನು ತರಕ್ ಹೋಗ್ಬೇಡವ ನೀನ್ ಅಂತ ಹೇಳ್ತಾರಂತ. ಹಂಗಾಗಿ ನೋಡ್ರಿ ನಾನ್ ರೊಟ್ಟಿ ಮಾಡಾಕತ್ತಿದ್ದು ಇದೇ ಫಸ್ಟ್ ಟೈಮ್ ನೋಡಾತ್ತೀರಿ ನೀವು. ಪೂರಾ ಕೈಲೇನ್ ಬಡಂಗಿಲ್ರಿ ನಾನು.
ಲಟ್ಟಿಸ್ತೀನ್ರಿ ಒಂದ್ ಸ್ವಲ್ಪ ದೊಡ್ಡದಾಗಿಂದ ಲಟ್ಟಿಸ್ಬಿಡ್ತೀನಿ. ಅಂದ್ರ ಇವು ಫಸ್ಟ್ ಶುರುವತ್ಲಿಂತ ಲಟ್ಟಿಸ್ಕೊಂಡ್ ಹೋದ್ರ ನನ್ ರೊಟ್ಟಿ ರೌಂಡ್ ಶೇಪ್ ಬರಂಗಿಲ್ರಿ. ಮೂರ್ ಮೂಲಿ ನಾಲ್ಕ್ ಮೂಲಿ ಕರೆಕ್ಟ್ ಚೌಕ್ ಆದಂಗ ಆಗ್ಬಿಡ್ತೈತಿ. ಆ, ಒಂದ್ ಸ್ವಲ್ಪ ಬಡದ್ಕೆ ಆಮೇಲೆ ಲಟ್ಸಕತ್ತರ ರೌಂಡ್ ಆಗ ಬರುತ್ತ ಹಂಗಂತ ಹೇಳಿ ನೋಡ್ರಿ. ನಾವ್ ಸೃಷ್ಟಿ ಅಷ್ಟು ದೊಡ್ಡ ದೊಡ್ಡ ಏನ್ ರೊಟ್ಟಿ ಆಗಲ್ಲ ನಾನು. ಅದ್ರ ರೊಟ್ಟಿ ಮಾಡೋದ್ ಬಿಟ್ಟು ಕಂಡಾಪಟ್ಟೆ ದಿನ ಆಯ್ತು. ನಾನು ಗೋಲಿಂತ ಬಂದಿಂದಂತ ಅತ್ತ ಗಂಡನೂರಾಗೂ ಮಾಡಿಲ್ಲ ನಾನು. ಅಲ್ಲಿ ಅತ್ತಿಯರ್ ಮಾಡ್ತಿದ್ರು, ಕುಂದ್ರಾಕೆ ಬರ್ತಿದ್ದಿಲ್ಲ ಅಲ್ಲಿ. ಆ ಕೋ- ಇದು ಗೋವಾದಾಗ ಆದ್ರ ನಿಂತು ಮಾಡ್ತಿದ್ನಿ, ನಡೀತಿತ್ತು. ಗ್ಯಾಸ್ ಕಟ್ಟಿ ಮ್ಯಾಗ ಕುಂದ್ರಾಕ್ ಬರ್ತಿದ್ದಿಲ್ಲ ಅಂತೇಳಿ ಅಲ್ಲಿ ಮಾಡ್ಲೇ ಇಲ್ಲ ನಾನು ರೊಟ್ಟಿನ. ಇಲ್ಲಂತೂ ಬಂದಿನ ಸೃಷ್ಟಿ ಇದ್ದೇ ಇರ್ತಿದ್ಲು, ಸೃಷ್ಟಿ ಮಾಡ್ತಿದ್ಲು. ಈಗ ನೋಡ್ರಿ, ಈಗ ನಾನೇ ಮಾಡಾಕ್ತೀನಿ. ಓ ಹಾ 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 ಬಂದೆ ಬಂದೆ. ಇಷ್ಟ್ ನೋಡ್ರಿ ರೊಟ್ಟಿ ತೀರಾ ತೆಳ್ಳಗಾದ್ರೂನು ಕಟ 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 ಅಂತ ಮುರಿದ್ ಬಿಡ್ತಾವು, ತಿನ್ನಕ್ನು ಅಷ್ಟು ರುಚಿ ಅನ್ಸಂಗಿಲ್ಲ. ತೀಡೋದನ್ನು ಬಾಳ ಸುಲಭ, ತೀಡೋದ್ ಕಲ್ತೀವಿ ಅಂದ್ರ ಬಡಿಯೋದ್ ಬಾಳ ಕಷ್ಟ ಹಿಂದಗಡೆ. ಇದೆಲ್ಲಾ ತೀಡದ್ ಮುಗಿತೈತಲ್ರಿ ರೊಟ್ಟಿ, ಅವಾಗ ಲಾಸ್ಟಿಗೆ ಒಂದ್ ಸ್ವಲ್ಪ ಹಿಂಗ ಕೈಲೇ ಬಡದ್ ಬಿಡ್ಬೇಕು. ತೀಡಿದ್ದು ಕೂನನೇ ಗೊತ್ತಾಗಲ್ಲ, ಬಡದಾರ ತೀಡ್ಯಾರ ಅನ್ನೋದೇ ಗೊತ್ತಾಗಂಗಿಲ್ಲ ನೋಡ್ರಿ. ಇವ್ ರೊಟ್ಟಿ ಹಿಂಗೆ ಒಳ್ಳೆ ಒಂದ್ ಸ್ವಲ್ಪ ಹಿಂಗ ಜಳಕ್ ಇಟ್ಬಿಡ್ತೀವಿ. ಇಲ್ಲಿ ನೋಡ್ರಿ, ಇಲ್ಲಿ ರೊಟ್ಟಿ ಕೆಂಪಾಗಿ ಎಷ್ಟ್ ಚಂದ ಬೇಸಿನ ಅಂತೇಳಿ ಅವ ಇನ್ನ ಸುಡ್ತೈತಿ. ಹಿಂಗೆ ಇದು ಪೂರಾ ಕೆಂಪಾಗೈತಲ್ಲ, ಇಲ್ಲೇ ಇಟ್ರು ನಡಿತೈತ್ರಿ. ಈಗ ಈ ರೊಟ್ಟಿ ಹಾಕ್ಬೇಕು ನೋಡ್ರಿ ನಾನು. ಇದು ದೊಡ್ಡದಾಗೈತಿ, ಕೆಲವೊಂದ್ ಟೈಮ್ದಾಗ ಹಾಕ ಮುಂದಾಗ ಹರಿದ್ ಬಿಡ್ತಾವು. ಹ್ಮ್ ಅದಕ್ಕೊಂದ್ ಐಡಿಯಾ ಐತ್ರಿ ನನ್ ಕಡೆ. ಏನಪ್ಪಾ ಅಂದ್ರ ಹ್ಮ್ ಇದು ಒಂದ್ ರೊಟ್ಟಿ ಮೆತ್ತಗ ಮಾಡಿರ್ತೀವಲ್ರಿ ಫಸ್ಟ್ ಫಸ್ಟಿಗೆನೆ, ಹಿಂಗ ರೊಟ್ಟಿ ಇಡೋದು, ಈ ರೊಟ್ಟಿ ಹಿಂಗ ಹಚ್ಚುದ್ರಿ. ಹಿಂಗ ಹಿಂಗ್ ರೊಟ್ಟಿ ಹಚ್ಚಿ ಹಿಂಗ ಹಾಕೊಂಡ್ಬಿಡುದು. ಒಟ್ಟ ಹರಿಯಂಗಿಲ್ಲ, ಒಂದ್ ತಾಸ್ ಹಿಡ್ಕೊಂಡ್ರೆ ಹರಿಯಂಗಿಲ್ಲ ಇದ್ ರೊಟ್ಟಿ. ಅಲ್ಲೇ ಒಣಗುತ್ತ ಹೊರ್ತಾಗಿ ಹರಿಯಂಗಿಲ್ಲ. ಹಂಚಿನ ಮ್ಯಾಗ ನೀಟಾಗ ಕುಂದಿರ್ತಾವ, ಒಟ್ಟ ಮಡ್ಚಂಗಿಲ್ಲ, ಮುದ್ದೆ ಆಗಂಗಿಲ್ಲ. ನೋಡಲ್ ಕಾಣತಿಲ್ ಚಿಟ್ಟು.
ಹ್ಮ್.
ಉರಿ ಒಂದ್ ಸ್ವಲ್ಪ ಜಾಸ್ತಿ ಆಗೈತಿ. ಉರಿ ಜಾಸ್ತಿ ಆದ್ರೆ ರೊಟ್ಟಿಗನ ಜಲ್ದಿ ಬೇದಂಗ ಆಗುತ್ತ, ಮೆತ್ತಗಾಗುತ್ತಾವ್ರಿ ಅವು, ಬಿರುಸಾಗ ಆಗಲ್ಲ. ಸ್ವಲ್ಪ ಬಾಳ ಟೈಮ್ ಆಗ ಬೇಯ್ದು ಅಂದ್ರನ ರೊಟ್ಟಿ ಚಂದ ಅವು. ನಮ್ಮ ಓಂಕಾರ ಮತ್ಕೊಂಡಾಳ್ರಿ, ಇಲ್ಲಿ ಬಾಳ ಕುದಿ ಆಗುತ್ತ, ಹಿಂದಿನ ತಗಡಿಂದ ಐತಲ್ಲ ಇದು, ಸ್ವಲ್ಪ ಕುಯ್ ಕುಯ್ ಮಾಡತ್ತಾನ ಓಂಕಾರ. ಒಂದ್ ಇಟ್ಟೆ ವಿಡಿಯೋ ಮಾಡಿ ಹೋಗ್ಬಿಡಕತ್ತೆ ಆ ಚುಟ್ಟು ಅಂತ ಹೇಳಿ ಆಕಿನೂ ಕೂತಾಳಿಲ್ಲಿ. ಇಟ್ಟು ನಮ್ಮ ಸೃಷ್ಟಿನ ನಾದಿದ್ರಿ ಇದು. ಮೊದಲಿಗೆ ಏನ ಒಂದ್ ಎರಡ್ ರೊಟ್ಟಿ ಇದ್ವು, ಅವು ನಮ್ಮ ತುಟ್ಟಿನ ಮಾಡಿದ್ದು. ಒಂದ್ ನಾಲ್ಕು ಮೊದಲು ಮೆತ್ತಗ ಮಾಡಿದ್ಲಕಿ. ನಾನ ಮಾಡ್ತೀನಿ ಸೃಷ್ಟಿ ಅಂತ ಹೇಳ, ನಾನು ಬ್ಯಾಡ ಅಂತ ಬ್ಯಾಡ ಅಂತಿ ಅಂದು, ಬ್ಯಾಡವ ನಾನು.
ರೊಟ್ಟಿ ತಪ್ಪದಂಗ ಐತಿ, ಏನ್ ಮಾಡಾಕ್ ಬರುತ್ತೋ ಇಲ್ಲೋ ಅಂತಾರ ಗೊತ್ತಾಗುತ್ತ. ನಾನ ಮಾಡ್ತೀನಿ ಅಂತ ಹೇಳಿದೆ. ಆಯ್ತು ಸರಿ ಅಂತ ಅಂದಾಳ ನೋಡ್ರಿಪ್ಪ. ರೊಟ್ಟಿ ಮಾಡಾಕತ್ತೀನಿ ಫ್ರೆಂಡ್ಸ್, ಎಲ್ಲ ರೊಟ್ಟಿ ಮಾಡಿ ಸಿಗ್ತೀನಿ ನಿಮ್ಗ. ಮಮ್ಮಿ ಇನ್ನ ಏನ್ ಮಾಡಂತ ಗೊತ್ತಿಲ್ಲ, ತಿನ್ನಕ್ ಒಂದ್ ಸ್ವಲ್ಪ ಚೂಡ ಅಂತ ನಾಳೆ ಮಾಡ್ತೀನಿ. ಬರ್ರಿ ರೊಟ್ಟಿ ಮಾಡಿ ಸಿಗ್ತೀನಿ ಅಂತ ನಾನ್ ನಿಮ್ಗ. ಬರ್ರಿ ಫ್ರೆಂಡ್ಸ್, ನೋಡ್ರಿ ಈಗ ಮಮ್ಮಿ ಊರಿಗೆ ಹೋಗಾಕನೆ ರೆಡಿ ಮಾಡ್ತಿರೋ ಅಂತ ಚಟ್ನಿ. ಇದನ್ನ ಒಂದ್ ಕಲ್ಲನ್ ಚಟ್ನಿನೇ, ಅದ್ರ ಕಲ್ಲಾಗ ಹರಿದಿಲ್ರಿ, ಮಿಕ್ಸರ್ಗ ಹಾಕೈತಿ, ಜಾಸ್ತಿ ಆಗತ್ತಲ್ಲ ಎಲ್ಲಿ ಹರಿದಂತೇಳಿ. ಈಗ ಇದಕ್ಕ ಜೀರ್ಗಿ ಸಾಸ್ಮಿ ಹಾಕಿ ಟಮಾಟಿ ಒಗ್ಗರಣೆ ಕೊಟ್ಟಾರ ಎಣ್ಣೆ ಹಾಕಿಸಿ. ಈ ಕಡೆ ನೋಡಿದ್ರ ಚಟ್ನಿ ಇದನ್ನ ಸೃಷ್ಟಿ ಮೆಣಸಿನ್ಕಾಯಿ ಹುರಿದಿದ್ಲು, ಹ್ಮ್ ಮಿಕ್ಸರ್ಗೆ ಹಾಕ್ಯಾಳ. ಬೆಳ್ಳುಳ್ಳಿನೂ ಎಣ್ಣೆಗ ಹಾಕೇಸಿ ಹ್ಮ್ ಇದ್ರೊಳಗ ಹಾಕ್ಯಾಳ ನೋಡ್ರಿ ಸದ್ ಎಣ್ಣೆ ಒಳಗ್ ಫ್ರೈ ಮಾಡಿ. ಎಲ್ಲಾ ಊರಿಗ್ ಹೋಗ
ಇದ್ರಾಗ್ರಿ ಸದ್ಯ ಇಲ್ಲಿ ಹುಂಚೆ ಹಣ್ಣು ಹಿಂಡಿ ರಸ ತಕೊಂಡಿ ನೋಡ್ರಿ. ಇದು ಕೆಂಪು ಚಟ್ನಿ ಅಂತೇಳಿ ಸ್ವಲ್ಪ ಹಣ್ಣುಗಾಯಿ ರೀ, ಕೆಂಪನ್ ಹಣ್ಣುಗಾಯಿ ಹುರಿದು ಇದನ್ನ ಸ್ವಲ್ಪ ಎಣ್ಣೆ ಹಚ್ಚಿ ಹುರಿದೀವ್ರಿ. ಹುರಿದು ಹಿಂಗ ಕೆಂಪು ಚಟ್ನಿ ಮಾಡೈತ್ರಿ ಇದನ್ನ. ಈ ಕೆಂಪು ಚಟ್ನಿಗೆ ಇಲ್ಲೊಂದು ಮೂರು ಅಳತಿವು ಮೂರು ಟಮಾಟಿ ತಗೊಂಡು ಹೆರ್ಚಿನ್ರಿ. ಜೀರಿಗೆ, ಸಾಸ್ಮಿ, ಉಪ್ಪ ಅಂದ್ರ ಟಮಾಟಿ ಮೆತ್ತಗ್ ಬೇಯ್ತೈತ್ರಿ ಇದು. ಇದು ಬೇದ ಮೇಲೆ ಇದಕ್ಕ ಸ್ವಲ್ಪ ಬೆಲ್ಲ ತಗೋಬೇಕ್ರಿ. ಬೆಲ್ಲ ಎಷ್ಟ್ ತಗೋಬೇಕಂದ್ರ ತೋರಿಸ್ತೀನ್ರಿ ಇದಕ್ಕ. ಇಷ್ಟು ಬೆಲ್ಲ ನೋಡ್ರಿ. ಸ್ವಲ್ಪ ಖಾರ ತಿನ್ನೋರ್ಗೆ ಕಮ್ಮಿ ಹಾಕೊಂಡ್ರು ನಡಿತೈತ್ರಿ. ಇಷ್ಟು ಬೆಲ್ಲ ರೀ. ಇದು ಇಷ್ಟು ಹುಂಚಿ ಹಣ್ಣು ನೆನೆ ಇಟ್ಟು ಇಷ್ಟು ಹುಂಚಿ ಹಣ್ಣಿನ ರಬಡಿ ಅಂತಾರೆ ಇದಕ್ಕೆ. ಇಷ್ಟು ಹುಂಚಿ ಹಣ್ಣಿನ ರಬಡಿ ತಕೊಂಡೀನಿ. ಇಲ್ಲೇನೈತಿ ಅಳತಿ ಅಂತ ಎರಡು ಟಮಾಟಿ ಹೆಚ್ಚಿ ಎಣ್ಣೆ ಒಗ್ಗರಣೆ ಕೊಟ್ಟು ಇದು ಕುದಿಬೇಕು ನೋಡ್ರಿ. ಟಮಾಟಿ ಟಮಾಟಿ ಕುದ್ಮೇಲೆ ಬೆಲ್ಲ ಹಾಕ್ಬೇಕು. ಬೆಲ್ಲ ಹಾಕಿದ್ಮೇಲೆ ಬೆಲ್ಲ ಟಮಾಟೆ ಹಣ್ಣು ಕಳ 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 ಕುದ್ಮೇಲೆ ಇದು ಹುಣ್ಸೆ ರಬಡಿ ಹಾಕ್ಬೇಕು. ಇದು ಇದು ಅಷ್ಟು ಕಳ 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 ಪಕ್ಕ ಪಕ್ಕ ಕುದ್ಮೇಲೆ ಅದು ಕೆಂಪು ಚಟ್ನಿ ಹಾಕಿ ತಿರುವಾಡ್ಬಿಡ್ಬೇಕು. ಅಂದ್ರ ಇದು ನೀವು ಎಂಟು ದಿನ ಯಾಕ್ರಿ ಹದಿನೈದು ದಿನ ಇಟ್ಟು ತಿಂದ್ರು ಏನಾಗಂಗಿಲ್ಲ.
ಎಲ್ಲಾರ ದೂರ್ ಟೂರಿಗೆ ಹೋಗೋ ಮುಂದಾಗ ಇಂಥದ್ ಮಾಡ್ಕೊಂಡ್ ಹೋಗ್ಬೇಕ್ ನೋಡ್ರಿ.
ಬರ್ರಿ, ನಾವು ಊಟ ಗೀಟ ಮಾಡಿ ಮತ್ತ ಸಿಗ್ತೀವಂತ ನಿಮಗ. ಹಲೋ ಮೇಡಮ್, ಏನ್ ಮಾಡಾತ್ತೀರಿ? ವಾವ್, ಚಿತ್ರಾನ್ನ ಮಾಡಾತ್ತೀರಿ, ಜೋರೈತಿ ಫ್ರೆಂಡ್ಸ. ಬರ್ರಿ, ಮತ್ತೇನ್ ಮಾಡಾಕತ್ತೀವಿ ಅಂತ ಹೇಳಿ ನೋಡೋಣಂತ. ಈ ಕಡೆ ನೋಡ್ರಿ, ಇಲ್ಲಿ ಬಜ್ಜಿಗೆ ಹಿಟ್ಟು ಕಲಸಿನಿ ನಾನು, ಎಣ್ಣೆ ಕಾಯಿ ಇಟ್ಟಿನಿ. ಹಿಟ್ಟು ಕಲ್ಸೋದೇನ್ ನಿಮಗ ತೋರಿಸ್ಬೇಕಂತ ಹೇಳಿ ತೋರಿಸ್ಲಿಲ್ಲ ಫ್ರೆಂಡ್ಸ. ಈ ಅಳತಿ ಒಳಗೆ ಹಿಟ್ಟು ಕಲಸಿನಿ ನೋಡ್ರಿ. ಹಿಪ್ಪಲಿಕಾಯಿ ಬಜ್ಜಿ ಮಾಡಾಕಿದ್ದು. ಇದ್ರೊಳಗ ಕೊತ್ತಂಬರಿ ಹಾಕಿ ನಾನು, ಸೋಡಾ ಪುಡಿ, ಉಪ್ಪು, ಅಜ್ವಾನ್ ಅಂತ ಕಾಮನ್. ಆ ಕೊತ್ತಂಬರಿ ಹಾಕಿನಿ. ಇಲ್ಲದ ನೋಡ್ರಿ ತಿಪ್ಪಿಕಾಯಿ ಫ್ರಿಜ್ನಾಗ ಇಟ್ಟಿದ್ದೀವಿ, ಒಂದ್ ಸ್ವಲ್ಪ ಇದು ಇದಾವ ಹಂಗಾಗ್ಯಾವ ಇವು. ಮೆತ್ತಗ ಭಾಳ ಇರ್ತಾವ ನೋಡ್ರಿ, ಅದ್ರಾಗ ಎಳಿವು ಭಾಳ ಅದಾವು, ಗನ್ನ ಜಲ್ದಿನ ಇದು ಆಗ್ಬಿಡ್ತಾವ ಇವು. ಇಲ್ಲಿ ನೋಡ್ರಿ, ನಿಂಬೆ ಹಣ್ಣು ಹೆಚ್ಚಿ ಹಿಂಗೆ ಇಟ್ಟಾಳ ಸೃಷ್ಟಿ, ಅದು ಹೋಗಂಗೆ ಇಲ್ಲ ಎಷ್ಟು ತಿಕ್ತೀವಿ ಅಂದ್ರೂ. ಚಿತ್ರಾನ್ನ ಮಾಡಾಕಂತೇಳಿ ರೆಡಿ ಮಾಡ್ಯಾಳ ನಮ್ಮ ಸೃಷ್ಟಿ, ತಿಪ್ಪಿಕಾಯಿ ಬಜ್ಜಿ ಮಾಡ್ಬೇಕಂತೇಳಿ. ನಾನು ಹಿಟ್ಟು ನಾದೀನಿ, ಎಣ್ಣೆ ಕಾಯಕಿಟ್ಟೀನಿ ಫ್ರೆಂಡ್ಸ. ಇಲ್ಲಿ ನೋಡ್ರಿ, ನೀರ್ ಬಂದಿದ್ದು, ನೀರ್ ತುಂಬ್ಯಾರ ಸೃಷ್ಟಿಯರು. ಏನಪ್ಪಾ ಅಂದ್ರ ಹ್ಮ್ ಮಮ್ಮಿಯರ ನೀರಿಲ್ಲ ಅಂತೇಳಿ ಅಲ್ಲೆಲ್ಲ ಹೋಗಿ ತಗೊಂಬಂದಿದ್ದು ನೋಡಿರ್ ನೀವು. ಆ ರೋಡಿನ ಸೈಡ್ ಹೋಗಿ ತಗೊಂಬಂದಿದ್ರು. ನೀರ್ ನೀರ್ದಿಲ್ಲ ಫ್ರೆಂಡ್ಸ, ನೀರ್ ಬಿಟ್ರೆ ಮತ್ತೆಲ್ಲ ತೊಳೆದು ತುಂಬಿ ಇಷ್ಟು ಕೆಲಸ ಮಾಡೋದ್ರಾಗನೆ ಟೈಮ್ ಆಗ್ಬಿಡುತ್ತ. ಪ್ರತಿಯೊಂದನ್ನು ಇದನ್ ಮಾಡ್ಯಾರ. ಮತ್ತೇನಪ್ಪಾ ಅಂತಂದ್ರ ನೀರದೆಲ್ಲ ತುಂಬಿಂದ ಬಟ್ಟೆ ಗಿಟ್ಟೆ ಎಲ್ಲ ಸ್ವಚ್ಛ ಅದಾವ್ರಿ. ಒಗ್ಯಾವಿದ್ದು ಯಾವ್ಯಾವ ಶ್ರೀ ಪಾಪುನು ಅವೆಲ್ಲ ಬಟ್ಟೆ ಇರ್ತಾವ ನೋಡ, ಅವನ್ನೆಲ್ಲ ಮತ್ತೊಂದಿಷ್ಟು ಒಗದ್ ಹಾಕಿಂದ ಏನು ಕೆಲಸ ಇರಂಗಿಲ್ಲ. ನಾನ್ ಶ್ರೀನ್ ಕರ್ಕೊಂಡ್ ಹೋಗ್ತೀನಿ, ಸ್ವಲ್ಪ ಮನಿ ಇದನ್ ಮಾಡಿಡವನ ನಾ ಸೃಷ್ಟಿಗೆ ಚುಟ್ಟು ಎಲ್ಲ ಮನಿ ನೀಟಿಟ್ಟ. ಇನ್ನೊಂದ್ ಏನಪ್ಪಾ ಅಂತಂದ್ರ ಮತ್ತ ನಾಲ್ಕೈದ್ ದಿನ ಆಗನ ಎಲ್ಲಾ ಹಂಗ ಆಗ್ಬಿಡತ್ ನೋಡ್ರಿ. ಎಲ್ಲಾ ಪ್ರತಿಯೊಂದನ್ನು ಇದನ್ ಮಾಡಿ ಎಲ್ಲಾ ಬಂಡಿ ಒರ್ಸಿಟ್ಟಾಳ. ಮಮ್ಮಿ ಸ್ವಲ್ಪ ರೇಷನ್ ತಗೊಂಬಂದ್ಲು ಹೋಗಿ. ಆ, ಆಮೇಲೆ ಏನಪ್ಪಾ ಅಂತಂದ್ರ ಫ್ರಿಜ್ಜಿನ ಕಡೆ ಬರೋನ್ ಬರ್ರಿ. ಇಲ್ಲಿ ನೋಡ್ರಿ, ಫುಲ್ ಐಸ್ ಆಗ್ಬಿಟ್ಟಿತ್ತಿದು, ಕರೆಂಟ್ನು ಹೋಗಿದ್ದು. ಹಂಗಾಗಿ ಸೃಷ್ಟಿ ಏನೈತಿ, ಅಮ್ಮ ಮಮ್ಮಿ ಸ್ವಲ್ಪ ಫ್ರಿಜ್ ಸ್ವಚ್ಛ ಮಾಡಿಬಿಡೋಣ ಅಂತ ಹೇಳ ನಾನು ಅದು ಐಸನು ಸೋರಾಕತ್ತಿತ್ರಿ ನೀರು. ಹಂಗಾಗಿ ಎಲ್ಲ ಫ್ರಿಜ್ ಸ್ವಚ್ಛ ಮಾಡಿಟ್ಟಾರ ನೋಡ್ರಿ. ಈ ತರ ಎಲ್ಲ ಪೂರ್ತಿ ಕ್ಲೀನ್ ಮಾಡ್ಯಾಳ ಸೃಷ್ಟಿಕ. ಕೆಳಗೇನೈತಿ ಇವನ್ ಇಟ್ಟಾಳ ನೋಡ್ರಿ, ಎಷ್ಟ್ ಕ್ಲೀನ್ ಮಾಡ್ಯಾಳ ಅಂತ ಹೇಳಿ ನೋಡ್ರಿ. ನೋಡ್ರಿ ಇಲ್ಲಿ ಸ್ವಚ್ಛ ಮಾಡಿಟ್ಟಾಳ. ಇಲ್ಲೆಲ್ಲ ಚಾಕ್ಲೇಟ್ ನೋಡ್ರಿ, ಇವು ಶ್ರೀ ಇವು ಚಾಕ್ಲೇಟ್ ಅವು ಇವು ಸಹಿತ ತಗೊಂಬಂದಿರಂತದ್ ಸೂಪು. ಇದ್ ನಾನ್ ತಗೊಂಬಂದಿದ್ದು ಟಮಾಟಿ ಕೆಚಪ್, ಚೋಲೆ. ಇವತ್ತ ದೋಸೆಕ ಹಿಟ್ ನೆನೆಕಿನಿ ಫ್ರೆಂಡ್ಸ, ಚೋಲೆ ಮಾಡ್ಬೇಕು ನೋಡ್ರಿ. ಫ್ರಿಜ್ನು ಸ್ವಚ್ಛ ಮಾಡ್ಯಾರ, ಕೆಲಸ ಮುಗ್ದೈತಿ ಇದು. ದೋಸೆ ಮಾಡಕ್ ಅಕ್ಕಿ ನೆನೆ ಇಟ್ಟೇನ್ರಿ ನಾನು. ಮೆಂತೆ ಕಾಳಿದ್ದಿಲ್ಲ, ಮೆಂತೆ ಹಾಕಿಲ್ಲ. ಉದ್ದಿನ ಬೇಳೆ, ಕಡ್ಲಿ ಬೇಳೆ ಮತ್ತ ಅಕ್ಕಿ ಇಷ್ಟೇ ನೆನೆ ಇಟ್ಟಿನಿ. ಸುಮ್ ಸಿಂಪಲ್ ದೋಸೆ ಮಾಡಕಂತ ಹೇಳಿ. ಎಣ್ಣೆ ಕಾದ ಫ್ರೆಂಡ್ಸ, ಬರ್ರಿ ಬಜ್ಜಿ ಮಾಡಿಬಿಡೋಣಂತ, ತಿಪ್ರಿಕಾಯಿ ಬಜ್ಜಿ.
ನೋಡ್ರಿ, ನಮ್ಮ ಕಂದಗಳೇ ಎಲ್ಲಾರು ಇಡುವೆ ನೋಡವ್ರು. ನೋಡ್ರಿ, ಟೈಮು ಹತ್ತು ಹನ್ನೊಂದು ಆಗಕ್ಕೆ ಬಂದೈತಿ, ಆಗೈತೆ ಆಗಕ್ಕೆ ಬಂದೈತಿ, ಸ್ವಲ್ಪ ಆಗೈತಿ. ಇಲ್ಲಿ ಕಿಚನ್ದಾಗ ಏನು ನಡೆದೈತಿ ಅಂದ್ರ ನೋಡ್ರಿ, ಇಬ್ರು ಬಾ ಹೇಳ್ರವ.
ಬರ್ರಿ.
ಹಾಂ, ಇವ್ರು ಏನು ಮಾಡಾಕತ್ತಾರಂದ್ರಿ, ಅವು ಏನೋ ಒಂಥರ ಹಪ್ಪಳದಂಗೆ ಮಾಡಾಕತ್ತಾರ್ರಿ. ಬ್ಯಾಡವ ಮುಂಜಾನೆ ಮಾಡಾಕಂತಂದೆ. ಮುಂಜಾನೆ ಆದ್ರೆ ಹುಡುಗರು ಮಾಡ್ಕೊಡಂಗಿಲ್ಲ, ಅವ್ರು ಭಾಳ ಕಿರಿಕಿರಿ ಮಾಡ್ತಾರೆ. ಇದು ಒಬ್ರಿಗೆ ಆಗೋದಲ್ಲ, ಒಬ್ರು ಲಟ್ಟಿಸ್ಬೇಕು, ಅವ್ನು ತೆಗಿಬೇಕು, ಆಮೇಲೆ ಕರಿಬೇಕು, ಹೀಗೆ ಮಾಡಿಬಿಡ್ತೀವಿ ಅಂತೇಳಿ ಇವರು. ಏನವ ಇವು ಸೃಷ್ಟಿ? ಗೋಧಿ ಹಿಟ್ಟಿನ, ಕಡಲೆ ಹಿಟ್ಟು, ಎಳ್ಳು, ಖಾರ, ಅದಕ್ಕೊಂದು ಮಸಾಲೆ ಇರ್ತದೆ, ಅದೆಲ್ಲ ಹಾಕಿ ಚೀಪ್ಸ್ ಮಾಡಾಕ್ತಾರೆ ನೋಡ್ರಿ. ಭಾರಿ ತೆಳ್ಳಗೆ ಮಾಡ್ತಾರೆ, ಲಟ್ಟಿಸ್ತಾರ ಚಪಾತಿ ಹಂಗೆ, ಅವನ್ನ ಹಂಗೆ ಕಟ್ ಮಾಡ್ತಾರೆ ನೋಡ್ರಿ. ಹ್ಞೂ ನೋಡ್ರಿ, ಈ ಟೈಪ್ ಅದಾವು.
ಇದು ಲೈಟ್ ಹಚ್ತೀನಿ.
ಹ್ಞೂ
ಲೈಟ್ ಲೈಟ್ ಲೈಟ್.
ಕರೆಕ್ಟ್ ಕಾಣತ್ತಲ್ಲ.
ಹ್ಮ್ ನೋಡ್ರಿ ಫ್ರೆಂಡ್ಸ,
ಹ್ಞೂ ಹಗಲೆಲ್ಲ ಚಂದ ಕಾಣಿಸ್ತದೆ ನೋಡಿ. ಇಲ್ಲಿ ಲಟ್ಸೋದು ಕರಿದು ಮಾಡತ್ತಾರ ನೋಡ್ರಿ.
ಮಸ್ತ್ ಆಗ್ಯಾವು ಈಗ.
ಮತ್ತು ಈ ಪುಟ್ಟ ಸ್ವಲ್ಪ ಹಾರ್ಬೇಕಲ್ರಿ. ಈ ಪುಟ್ಟ ಅವಿ ಭಾಳ ಇನ್ನೂ ಸ್ವಲ್ಪ ತೆಳ್ಳಗೆ ಮಾ ದಪ್ಪ ಮಾಡು, ತೀರಾ ತೆಳ್ಳಗಕ್ಕವು, ಮುರಿತಾವು. ಸ್ವಲ್ಪ ದಪ್ಪ ಮಾಡು. ಯಾಕಿದೆ ಎಲ್ಲ ಈಗ ಮಾಡಾಕತ್ತಾರಂದ್ರಿ, ಮುಂಜಾನೆ ಮಕ್ಕಳು ಭಾಳ ಕಿರಿಕಿರಿ ಮಾಡ್ತಾರಂತೇಳ್ರಿ. ನಿಮಗೆ ಮತ್ತೆ ನಾ ಏನನ್ನು ತೋರಿಸ್ತೀನಿ. ಆಗಲೇ ಚಟ್ನಿ ಹೇಳಿದ್ನಲ್ರಿ, ಈ ಥರ ನೋಡ್ರಿ, ಎಲ್ಲರೂ ನೋಡ್ರಿ. ಈ ಥರ ರೀ ಕೆಂಪು ಚಟ್ನಿ ಮಾಡೀನಿ. ಇದು ಕುದ್ದಿರ್ತೈತಲ್ರಿ, ಆರಬೇಕು. ಮುಂಜಾನೆ ಡಬ್ಬಿಗೆ ಹಾಕ್ಕೊಳೋದು ಅದು ಭಾಳ ಇದಾಗುತ್ತೆ ಅಂಥೇಳಿ ನೋಡ್ರಿ. ಕೆಂಪು ಚಟ್ನಿ ಅವೆಲ್ಲ ಇದ್ರ ಮ್ಯಾಗ ಮತ್ತಿಟ್ಟು ಕರಿಬೇವು ಹಾಕೋದು, ಕೊತ್ತಂಬರಿ ಹಾಕೋದು, ಒಂದು ಪ್ಲೇಟ್ನಾಗ ಇಡೋದು, ತೋರಿಸೋದು ಮಾಡ್ತಾರೆ. ಅದೆಲ್ಲ ಇಟ್ಟಿಟ್ಟ ಮಾಡೋರ್ದ್ರೆ ನಾವು ನನಗೆ ಬುತ್ತಿಗಿನೂ ಒಯ್ಯಾಕೆ ಬೇಕ್ರೆ. ನಾಲ್ಕೈದು ದಿನ ಹೊಕ್ಕಿವಿ ನೋಡ್ರಿ. ರೊಟ್ಟಿ ಚಪಾತಿ ಏನು ಥರ ತಂದಿರ್ತಾರೆ, ಅಲ್ಲೆಲ್ಲಾರ ಮತ್ತು ಊಟ ಮಾಡಕ್ಕೆ ಹೋದ್ವಿ ಅಂದ್ರೆ ಒಯ್ಬೇಕಾಗತ್ತೆ. ನೋಡಿದ್ರೆಲ್ಲ ಚಟ್ನಿನ ಈ ಟೈಪ್ ಐತೆ ನೋಡ್ರಿ. ಈಗ ಇವರು ಒಬ್ರು ಮಾಡೋದು, ಒಬ್ರು ಕರೀದು ಹಿಂಗೆ ಮಾಡಾಕತ್ತಾರೆ ಈಗ.
ನೋಡ್ರಿ ಫ್ರೆಂಡ್ಸ, ಮುಂಜಾನೆನ ಮಾಡ್ಬೇಕಲ್ಲ, ಮಮ್ಮಿ ಮಾಡ್ ಮಾಡಂತ ಜಲ್ದಿನೇ ಇದು ಮಾಡತ್ತಿಲ್ಲ.
ಇದೇ ಒಬ್ರಿಗೆ ಆಗಂಗಿಲ್ರಿ, ಇಬ್ರು ಬೇಕಾಗುತ್ತ. ಒಬ್ರು ಕರಿಯಾಕ, ಚಪಾತಿ ಮಾಡಾಕ, ಅದು ಕೊರ್ಯಾಕ. ಸ್ವಲ್ಪ ಇದ್ರೆ ಒಬ್ರು ಒಬ್ರು ಮಾಡ್ಬೋದು, ಹಂಗೇನಿಲ್ಲ. ಜಾಸ್ತಿ ಮಾಡಾಕತ್ತಂದ್ರ ಒಬ್ರಿಗೆ ಆಗಂಗಿಲ್ಲ ಇದು, ಇಬ್ರು ಮಾಡ್ಲೇಬೇಕಾಗುತ್ತ. ಅದ್ರಾಗ ಗ್ಯಾಸ್ ಕೆಳಗ್ ಇಟ್ಕೊಂಡು ಎಷ್ಟೊತ್ತಿನ ಜಾಸ್ತಿ ತರ ನಿಂದ್ರಾಕ್ ಆಗಲ್ಲ. ಯಾಕಂದ್ರೆ ಇದು ಕೊರಿದು ಮತ್ತ್ ಹಾಕೊಳ್ಳೋದು ಇರುತ್ತ ನೋಡ್ರಿ, ಮ್ಯಾಗ ಒಬ್ರು ಕೆಳಗ ಒಬ್ರುನು ವೈನ್ ಆಗಂಗಿಲ್ಲ ಇದು.
ಅವು ಭಾಳ ದಪ್ಪ ತೆಳ್ಳಗೆ ಮಾಡ್ಬೇಡ ಸೃಷ್ಟಿ, ಹುರಿತಾವು ಬಿಸಿಲಾಗ.
ಆ ವೈನ್ ಆಗಲ್ಲ ಇದು. ಹಂಗಾಗಿ ಏನೈತಿ ಈಗ ಮಾಡಾಕತ್ತೀವಿ ನೋಡ್ರಿ. ಯಾಕಂದ್ರ ಗ್ಯಾಸ್ ಕಟ್ಟಿ ಎಲ್ಲಾ ಗ್ಯಾಸ್ ತಳಗ್ ಇಟ್ಕೊಂಡು ಬಿಸಿ ಎಣ್ಣೆ ಇರ್ತೈತಿ. ಖುಲ್ಲಾ ಟೈಮ್ದಾಗ ಆದ್ರ ಹೆಂಗಾರಮ್ಮ ಹಿಡಿದು ಮ್ಯಾನೇಜ್ ಮಾಡ್ಬೋದ್ರಿ. ಈ ಟೈಮ್ದಾಗ ಇದು ಎಣ್ಣಿ ಕೆಲಸ ಇರುತ್ತ, ಹಂಗಾಗಿ ಬ್ಯಾಡಪ್ಪ ನಾವ್ ಮಲ್ಕೊಂಡಾಗ ಮಾಡ್ತೀವಿ ಅಂತ ಹೇಳಿ ಊಟ ಆಗೈತಿ. ಅವ್ರದ್ದು ಊಟ ಗೀಟ ಮಾಡ್ಸಿ ಎಲ್ಲಾರು ಮಲಗಿಸಿದ್ವಿ.
ನೋಡು ನಾವು ಇಲ್ಲ. ಹ್ಮ್
ಈ ಟೈಮ್ದಾಗ ಇದು ಎಣ್ಣಿ ಕೆಲಸ ಇರುತ್ತ, ಹಂಗಾಗಿ ಬ್ಯಾಡಪ್ಪ ನಾವ್ ಮಲ್ಕೊಂಡಾಗ ಮಾಡ್ತೀವಿ ಅಂತ ಹೇಳಿ ಊಟ ಆಗೈತಿ. ಅವ್ರದ್ದು ಊಟ ಗೀಟ ಮಾಡ್ಸಿ ಎಲ್ಲಾರು ಮಲಗಿಸಿದ್ವಿ.
ನೋಡು ನಾವು ಇಲ್ಲ. ಹ್ಮ್ ಈ ಟೈಪ್ ನೋಡ್ರಿ, ಆ ಟೈಪ್ ಕಟ್ ಮಾಡ್ತಾರ. ಲಟ್ಟಿಸಿ ಇದಕ್ಕೆ ಕರಿ ಎಳ್ಳು, ಬಿಳಿ ಬಿಳಿ ಎಳ್ಳು, ಅಜ್ವಾನ ಹಾಕಿರಿಲ್ಲ, ಕರಿ ಎಳ್ಳು, ಬಿಳಿ ಎಳ್ಳು, ಅಜ್ವಾನ, ಕೆಂಪು ಖಾರ, ಗೋಧಿ ಹಿಟ್ಟು, ಸಣ್ಣ ಬಿಳಿ ರವೆ, ಕಡಲೆ ಹಿಟ್ಟು ಕೂಡಿಸಿ ಮಾಡ್ತಾರ್ರಿ. ಇದು ತಿನ್ನಾಕ ಇಷ್ಟು ಟೇಸ್ಟ್ ಆಕ್ಕವ್ರಿ, ಅಷ್ಟು ಟೇಸ್ಟ್ ಆಕ್ಕವ್ ನೋಡ್ರಿ. ಮಕ್ಳ ಗದ್ದಲಕ್ಕ ನಮ್ಮ ಸರು ಭಾಳ ಬಿಜಿಯಾಗಿ ಬಿದ್ದಾಳ್ರಿ. ಇವತ್ತು ರೊಟ್ಟಿ ಮಾಡಿದ್ಲು ನೋಡ್ರಿ.
ಹ್ಮ್
ಇನ್ನು ಬುತ್ತಿಗೆ ಅಲ್ಲೇ ಅವ್ರ ಕೈಯಾಗ ಯಾರ ಕೈಯಾಗಾರ ಕೊಡ್ಬೇಕಂದೀವ್ರಿ.
ಫ್ರೀ ಹೊಟ್ಲಿಂದ ಇದಾಗಕ್ಕಿನ್ನ ಮುಂಚೆ ಮಾಡಿದ ರೊಟ್ಟಿ ನಾ ಮಾಡಿದ್ದೇ ಇಲ್ಲ.
ಇಲ್ಲಿಗೆ ಬಂದನು ಡಿಲವರಿಕಿನ್ನ ಮುಂದಾಗ ಒಂದು ತಿಂಗ್ಳು ಇದ್ದಳ್ರಿ. ಈಗ ಮೂರೋಗಿ ನಾಲ್ಕರಕ್ಕೆ ಬಿತ್ರೆ ನಮ್ದಾರ ಎಟ್ರ ಖರ್ಚು ರೀ. ಆರು ರೊಟ್ಟಿ ಆದ್ರೆ ಭಾಳ ಆತು, ಐದು ರೊಟ್ಟಿ ಆದ್ರೆ ತಟಗಾಯ್ತು ಅಂತ ಮಾಡೋರು. ಹೆಚ್ಚಿಗೆ ಮಾಡಿದ್ರೆ ನಮಗೂ ಹಲ್ಲು ಹೋಗ್ಯಾವ್ರಿ, ಒಂದು ರೊಟ್ಟಿ ತಿನ್ನಂಗಿಲ್ಲ. ಸೃಷ್ಟಿನೂ ತಂಗಳದ್ದು ತಿನ್ನಕ್ಕೆಲ್ಲ ಭಾಳ ಊಟದ್ದು ನಮ್ಗೆ ಇದು ಇಲ್ರೇ. ಹಿಂಗಾಗಿ ಎಷ್ಟು ಬೇಕು ಅಷ್ಟೇ ರೊಟ್ಟಿ ಮಾಡ್ತಿದ್ವಿ. ಇವತ್ತು ನಮ್ಗೆ ರೊಟ್ಟಿ ಮಾಡಿಕೊಡೋ ಹೆಣ್ಮಗಳೂ ಅವರು ಮಾವನ ಮಗನ ಮದುವೆ ಐತಿ, ಆಕಿನೂ ಹೋಗಿದ್ದಳ್ರೆ. ಮತ್ತು ಯಾಕೆ ಇವತ್ತು ಅಷ್ಟು ತೊಳೆಯೋದು ಬೆಳೆಯೋದು ನೋಡ್ರಿ. ಒಲೆ ಗಾಡಿ ಸಾರಿಸ್ಕೊಂಡು ಸುಣ್ಣ ತುಂಬಿಕೊಂಡು ರೊಟ್ಟಿ ಮಾಡಿ ಹಿಂಗೆ ಈಗ ಇದನ್ನು ಮಾಡಾಕತ್ತಾರ ನೋಡ್ರಿ.
ನೀರ್ ಬಂದು ಚಲೋ ಆಗ್ತೈತೆ.
ಮುಂಜಾನೆ ಎರಡು ಚೋಡ ಗಿಡ ಒಂದಿಟ್ಟು ಪಲ್ಯ ಮಾಡ್ಕೊಂಡು ಹೋಗೋದೈತಿ ನೋಡ್ರಿ.
ಕಟ್ಟಿರ್ತೇನೆ ರೊಟ್ಟಿ.
ನೀವೇನಾರ ಮಾತಾಡ್ತೀರೇನ್ರಿ ಮೇಡಮ್?
ಇಷ್ಟ ಐತ್ ನೋಡ್ರಿ ಫ್ರೆಂಡ್ಸ. ದಯವಿಟ್ಟು ನನ್ನ ವಿಡಿಯೋಕ ಸಪೋರ್ಟ್ ಮಾಡ್ರಿ, ಆದಷ್ಟು ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಅಂತ ಇಷ್ಟಿತ್ತು. ನೆಕ್ಸ್ಟ್ ಮತ್ತೊಂದು ಹಬ್ಬದಾಗ ಸಿಗೋಣಂತ. ಅಲ್ಲಿವರೆಗೂ ಇವತ್ತಿನ ದಿನಕ್ಕೆ ನಾನು ಬಾಯ್ ಹೇಳ್ತೀನಿ. Bye friends.
ನೋಡಿದ್ರಲ್ಲ, ಆಕಿ ಮಕ್ಕಳು ಅಲ್ಲೊಬ್ಬ ಇಲ್ಲೊಬ್ಬ ಮಕ್ಕೊಂಡಾರ ಈಗ. ಹ್ಮ್ ಸಿಂಧು ಇಲ್ಲಿ ಮಕ್ಕೊಂದಾಳ್ರಿ. ಹಿಂಗ ಇಲ್ಲಿ ಓಂಕಾರ ಮಕ್ಕೊಂಡಾನ್ರಿ. ಇದ್ರಾಗ ಆಟ ಆಡ್ಕೊಂತ ಕುಂತನ್ರಿ ಶ್ರೀ ಇಲ್ಲೇ ಮಕ್ಕೊಂಡಾನೆ. ಇನ್ ಎತ್ತಾಕ ಹೋದ್ರ ಬಬ್ಬಟ ನೋಡ್ರಿ, ಏನು ಮಹಾರಾಜ ಮಕ್ಕೊಂಡಂಗ ಎರಡು ಕಾಲು ಚಾಚಿ ಕೈ ಚಾಚಿ ಮಕ್ಕೊಂಡನ್ರಿ. ಅವ್ನ ಎತ್ತಿ ಹಾಕಾಕ ಹೋದ್ರ ಎದ್ದೇಳ್ತಾನ್ರಿ. ಮತ್ತೆ ಮಗ್ಗಲಿಗೆ ಅವ್ರು ಹೋಗ್ಬೇಕು. ಅವ್ರ ಮಮ್ಮಿ ಇರ್ಲಿಕ್ಕಂದ್ರೆ ದೌಡ್ ಮಕ್ಕೊಳಂಗಿಲ್ಲ, ಇಕ್ಕಟ್ಟ ಹೈರಾಣ ಮಾಡ್ತಾನ ಅಂತೇಳಿ ನಾನು ಅವರು ಮೂವಾರನು ನೋಡ್ಕೊತ ಕೂತೀನಿ ರೀ. ಟೈಮ್ ಭಾಳ ಆತಂತ ಟಿ ವಿ ಬಂದ್ ಮಾಡೀವಿ. ನೋಡಿದ್ರೆಲ್ಲ ಟೈಮ್ ಹನ್ನೊಂದು ಆಗೈತಿ. ಎಲ್ಲರೂ ನೋಡ್ರಿ ಈ ಪ್ರಯತ್ನಕ್ಕೆ, ಈ ಫಲಕ್ಕೆ ಇವು ಕಷ್ಟ ಬಿಡೋದು ಭಾಳ ಹೈರಾಣ ಐತಿ ನೋಡ್ರಿ. ಮತ್ತು ಇದ್ರ ಮುಂಜಾನೆ ಅವರು ಯೂಟ್ಯೂಬ್ ಬಿಡ್ಬೇಕಾದ್ರೆ ಎಡಿಟ್ ಮಾಡಬೇಕು. ನಾವೇನಾರ ಅಚ್ಚಕ್ ಕಿಚ್ಚಕ್ ವಿಡಿಯೋ ಮಾಡಿದ್ವಿ ಅಂದ್ರೆ ಅದನ್ನೆಲ್ಲ ತೆಗಿಬೇಕು. ಎಲ್ಲರೂ ದಯವಿಟ್ಟು ನಮ್ದೇನ್ರ ಒಂದು ರೂಪಾಯಿ ಖರ್ಚಾಗಂಗಿಲ್ಲ, ರೊಕ್ಕ ಹೋಗಂಗಿಲ್ಲ, ರೂಪಾಯಿ ಹೋಗಂಗಿಲ್ಲ. ನಾವು ಹೆಂಗೆ ನೋಡ್ತೀವಿ ನಮ್ಮ ಟೈಮ್ ಪಾಸಿಗೆ ಒಂದು ಲೈಕ್, ಒಂದು ಶೇರ್, ಒಂದು ಕಮೆಂಟ್ ಮಾಡಿದ್ರಿ ಅಂದ್ರೆ ನನ್ನ ಮಕ್ಳಕ್ಕಿನ್ನ ಮುಂದಾಗ ನಿಮಗೆ ನಾನು ಧನ್ಯವಾದಗಳು ಹೇಳ್ತೀನಿ. ಸ್ವಲ್ಪ ಯಾಕೆ ನೋಡ್ರಿ, ಶ್ರೀ ಎರಡು ಮೂರು ದಿನ ಆಯಿತು ಏನು ಹಲ್ಲಿಗೆ ಮಾಡ್ತೀನಿ ಏನೋ ಸಂಡಾಸ್ ಮಾಡ್ಕೊತಿದ್ದ. ಇವತ್ತು ಮುಂಜಾನೆ ದವಾಖಾನಿಗೆ ಹೋಗಿ ಬಂದೀವಿ. ಇವು ಮೂರು ಎಣ್ಣೆ ಕೊಟ್ಟಾರ ನೋಡ್ರಿ ಶ್ರೀಗೆ. ಇದು ಆ ಸಲ ನಾವು ಪ್ರವಾಸಕ್ಕೆ ಹೋಗಿದ್ವಲ್ಲ, ಅವಾಗ ಇದು ತಂದಿದ್ದು ಕೊಬ್ಬರಿ ಎಣ್ಣೆ ರೀ. ನಾವಿಬ್ಬರು ಇಲ್ಲಿ ಯಜಮಾನ್ರು ಕುಂತೀವಿ ನೋಡ್ರಿ. ಅವಾಗಿನ ಟೈಮ್ ಹೆಂಗಿತ್ತು, ಏನಿತ್ತು, ಈಗ ಹೆಂಗೈತಿ ಅಂತೇಳಿ. ಇಲ್ಲಿ ಕಾಣಾಕಿ ಸರಸ್ವತಿ ರತ್ನ, ಇಲ್ಲಿ ಕಾಣಾರು ರತ್ನ, ಶಿವು, ಸೃಷ್ಟಿ ಮತ್ತು ಖುಷಿ. ಹಿಂಗೆಲ್ಲ ಐತೆ ನೋಡ್ರಿ. ಎಲ್ಲರೂ ಅಜ್ಜ ಅಜ್ಜಿನ ಕೇಳ್ತಿರ್ತೀರಿ, ಪಾಸ್ ಮಾಡ್ರಿ. ನಮಗಾಗಿ ಒಂದು ಲೈಕ್, ನಮ್ಮ ಗಂಡ ಹೆಂಡ್ತಿಗಾಗಿ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಎಲ್ಲರಿಗೆ ನಾನು ಗುಡ್ ನೈಟ್ ಹೇಳ್ತೀನಿ ನೋಡ್ರಿ ಈಗ. Good night.